ಮಾಲಿಂಪುರಕ್ಕೆ ಬಂದಿರಿ ಅವ.
ಹಾಂ, ಮಾಲಿಂಗ್ಪುರಕ್ಕೆ ಬಂದಿನಲ್ಲ ರೀ, ತೆರಿಬಂಡಿ ರೀ.
ಸರ್ಬಂಡಿ ಲೈವ್ ಇರ್ತದ್ರಿ ಅದಕ್ಕೆ.
ಹೌದು ಹೌದು ರೀ. ಸರ್ ನಮಸ್ತೆ ರೀ.
ನಮಸ್ಕಾರ ರೀ.
ಎಲ್ಲಿಂದ ಬಂದಿರಿ ಸರ?
ಚಿಮ್ಮಡದಿಂದ ಬಂದದ್ದು ರೀ.
ಚಿಮ್ಮಳ್ರಿ.
ಹಾಂ ರೀ.
ಹಾಂ, ಒಂದೇ ತಂದಿರಿ ರೀ?
ಹಾಂ ರೀ, ಒಂದ ತೊಗೊಂಬಂದದು ರೀ.
ಇದ್ರ ಜೊತೆ ರೀ?
ಇದ್ರ ಜೊತೆ ಇಲ್ರಿ, ಮನ್ಯಾಗ ಹುಟ್ಟಿದೈತ್ರಿ ಒಂದ ರೀ.
ಹಾಂ, ಮನಿದೇನು ರೀ ಇದು ಕರ?
ಹಾಂ, ಮನಿದ ರೀ.
ಎಷ್ಟು ತಿಂಗಳ ಕರ ಐತ್ರಿ ಇದು?
ಇದು ಹದಿನೆಂಟು ತಿಂಗಳದೈತ್ರಿ.
ಹಲ್ಲು ಹಚ್ಚೈತ್ರಿ?
ಇನ್ನೂ ಇಲ್ರಿ.
ಇನ್ನೂ ಇಲ್ಲ ರೀ.
ಹಾಂ ರೀ.
ರೇಟ್ ಏನು ಹೇಳ್ತೀರಿ?
ರೇಟ್ ನಲ್ವತ್ತು ಸಾವಿರ ಹೇಳ್ತೀವಿ ರೀ.
ನಲ್ವತ್ತು ಸಾವಿರ ರೀ.
ಹಾಂ, ಒಂದು ಎರಡು ಸಾವಿರ ಹಚ್ಕೊಂಬಾದ್ರೆ ಕೊಡುದ್ರಿ.
ಕೊಡೋದು ರೀ? ಮೂವತ್ತೈದು ರೀ. ಎಡಬಲ್ಲ ರೀ?
ಮೂವತ್ತೆಂಟರ ತಕ ರೀ.
ಮೂವತ್ತೆಂಟರ ತನ ರೀ.
ಹಾಂ, ಏನಿಲ್ಲ ರೀ.
ಅದ್ರ ಕೆಳಗಾದ್ರೆ ಇಲ್ಲ ರೀ. ಹಾಂ ಹಾಂ, ಎಲ್ಲ ಸುಳಿ ಗಿಳಿ ಎಲ್ಲ ಬರೋಬ್ಬರ ಐತ್ರಿ?
ಎಲ್ಲ ಸುಳಿ ಗಿಳಿ ಸುದ್ದದಾವ ರೀ, ಸುದ್ದ ಐತ್ರಿ.
ಹಾಂ ರೀ. ಹಾಂ ಹಾಂ, ತಮ್ಮ ಮೊಬೈಲ್ ನಂಬರ್ ಅಟ್ ಹೇಳ್ರಲ್ಲ ಸರ್.
ಏಟ್ ತ್ರೀ ರೀ ಒನ್ ಜೀರೋ ತ್ರೀ ಸಿಕ್ಸ್ ಫೈವ್ ಒನ್ ಫೋರ್ ತ್ರೀ.
ಹಾಂ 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 ಹಾಂ, ಇದೊಂದು ಐತೇನು ರೀ?
ಹಾಂ, ಇದು ಒಂದು ಐತ್ರಿ.
ಇದ್ರವು ಇರ್ಬೇಕ್ರಲ್ಲ ಮನ್ಯಾಗ, ಮತ್ತೆ ಇಳಿ ಇಳ್ದಿರ್ಬೇಕ್ರಲ್ಲ?
ಐತ್ರಿ, ಮನ್ಯಾಗ ಐತ್ರಿ, ಕಿಲಾರಿ ಐತ್ರಿ. ಇನ್ನೂ ಇಲ್ರಿ, ಇನ್ನೂ ಇಲ್ರಿ.
ಇಲ್ಲೇನು ರೀ? ಹಾಂ, ಅದಕ್ಕೆ ಹೆಂಗೈತೆ ನೋಡ್ರಿ ಹಾಲು ಕೊಡೋದು, ಭಾರಿ ಐತ್ರಿ.
ಹೌದು ಹೌದು ರೀ. ಹಾಂ
ಚಿಮ್ಮಡದವ್ರು ಅಂದಿರಲ್ಲ?
ಹಾಂ, ಚಿಮ್ಮಡ್ದವ್ರಿ.
ಆಯ್ತು ರೀ ಸರ್.
ಹಾಂ.
ಎಂಟು ವರ್ಷ ಅಂತದ ಹೇಳು ಅಪ್ಪ, ಮೂವತ್ತೈದು ಹಿಡಿದು ಇದು ನೋಡ ಅಂತದ ಅಂತದ ನಾನು ಹೇಳ್ದ
ಇಲ್ಲಿ ತೊಂಬತ್ತೈದು ಕೊಡೋನ್ ಬೇಡ, ಮತ್ತೆ ಹೆಂಗೆ ಅದೆಲ್ಲ ಬೇಡ ಹೇಳ. ಎಡ್ಡ ಕಡಿಮೆ ಬಿಡಿ,
ಇಲ್ಲ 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 ಮೂವತ್ತ್ಮೂರು ಹಿಡ್ದು.
ಏನಾಗೋದು
ನೀವು ಹೆಂಗೆ ಬಿಡ್ತಾರಲ್ಲ ನಾವು ಹಂಗೆ. ಎಲ್ಲು ಏನ ಅವು ತುಲ್ ಇದಕ್ಕೆ ಅರವತ್ತು ಎಪ್ಪತ್ತು ಸಾವಿರ ಹೇಳ್ತಾರೆ ಅನ್ನಗಳು ಅಂಥವೆಲ್ಲ ಏನು ಮಾಡೋದ ನೀವು?
ಹೇಳಾರ ನಡೀತದ, ಹೇಳಾರ ನಡೀತದ ಅದನ್ನ ತಗೊಂಡು ಹೇಳಾರ
ಮತ್ತೆ ಎಲ್ಲಿ ತೋ ಎಲ್ಲಿ ತೋದವನ ಇಟ್ಟು ಕರ ಐತಿ ನಲ್ವತ್ತು ಸಾವಿರ ಕೊಡ್ತಾನೆ ಇದು ನನ್ನ.
ಹೇಳಾರ ನಡೀದೇನ ಅದನ್ನ ಲೆಕ್ಕ ಹಾಕ್ಬೇಡಿ ನೀವು. ಏನು ಸುತ್ತ ತೊಗೊಂಡು ಕೊಡ್ತೀವಿ ಪೈ ಮಾಡ್ತೀವಿ ಮತ್ತೆ ಯಾಟಕ ಯಾಕೆ
ಇದೆಲ್ಲ ಶುದ್ಧ ಒಂದು ಅದಕ್ಕಾರ ಈಗ ಎಲ್ಲ ಆಗ್ಯಾಡಿ ಹೋಗ್ಯಾವ.
ಏಪ ನಾನು ಬೇಡಿ ಹೋಗ್ಕಣ, ಅದನ್ನ ಬೇಡ.
ಎಲ್ ಅದನ್ನಪ್ಪ ರೈತರ ಹಂಗೆ ಬರಾಕತ್ತೆ.
ರೈತ ಯಾವಾರದ ಈಗ ಹೆಂಗೆ ಮಾಡೋದು ಅಲ್ಲಿ ಇಲ್ಲಿ ಬಿಡೋದು ಬಾಯ್ ಬಾಯ್ ಹೆಂಗೆ ನಿನ್ನ ವ್ಯಾಪಾರ ಮಾಡಿಪ್ಪ ಮಾರಿಪ ಹೆಚ್ಚು ಬಂದ್ರೆ ಯಾಕೆ ಕಕ್ಕ ನಾವು ಅದನ್ನ ಯಾಕ್ರಿ ಹೆಚ್ಚು ಬಂದ್ರೆ ಮಾರಿಪ್ಪ
ಎಲ್ಲ ಇಲ್ಲ ಎಲ್ಲೋ ಅಣ್ಣ ಎಲ್ ನಾ ಹೆಂಗಪ್ಪ ಶುದ್ಧಕ ಯಾರು ಬರ್ತಾವ್ರ ಎಲ್ಲೋ ಎಲ್ಲ ಅಂತ ಎಲ್ ನೀನ ನಾ ನೀನ ಅನ್ನೋದೇನು ಎಲ್ ನೀನ ಅಂದು ಒಯ್ಯುದೇನು ಬಾಗ್ ಮಾಡಿ ಇಲ್ಲ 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 ನೀನ ಅಂದ ನೀ ಇಲ್ಲ ಅಣ್ಣ ನಿಮ್ಮ ಕಣ್ಣು ಐತೇನ ಇಲ್ಲ ಆಯ್ ದುಡ್ಸಿನಪ್ಪ ದುಡ್ಸಿಸಾಕ ದಿನ ಮಾಡ್ಯಾ ಬಿಡವ.
ಇಲ್ಲ ನೋಡ ಇಲ್ಲ ನಾನು ಅಂದ ಒಯ್ಬೇಕಂತ ಹೇಳ್ಕೋದ, ನಾವು ಅಂದ ಒಯ್ಬೇಕಂತ ಅಂದು ಬಂದು ತೊಗೊಂತೀನಿ ನೀನು ಹೇಳೋದು ನನ್ನ ಏನು ಮಾಡ್ತೀನಿ ಏನು ಸುಮ್ಮ ದುಡ್ಸೇದಿ ವರ್ಷ ಗಂಟೆ ದುಡ್ಸೇದಿ ಅಂತ ದುಡ್ಸೇದಿ ಅಂತ ಕೇಳತ್ತೀನಿ ನೀನು.
ಮತ್ತೆ ಎತ್ತಾನ ಅವ್ನ ಕೈಯಾಗ ಉಚ್ಕೊಯ್ತನ ಅವನ ಆತೋ ಎತ್ತಾನ ಅವನ ಕೈಯಾಗ ಉಚ್ಚಿಸ್ಕೊಯ್ತನ. ಕೊಳಗ ಅಟ್ಟ ಮಾಡಿಸಿಲ್ಲ ಅವನ, ಕೊಳಗ ಭಾಳ ಬಂದವ ಆತೋ,
ಮುಂದೆ
ಕೊಳಗ ಭಾಳ ಬಂದವ.
ಆ ಕಡೆ ಬರ್ರಿ. ನಿಮ್ದು ರೀ? ಅಲ್ಲ ಹಾಂ
ಒಂದೇ ಮೆಟ್ಟಿ ಮ್ಯಾಗ ದುಡ್ಕೋತದವಪ್ಪ, ಅದನ್ನ ಜೋಡವ ಇನ್ನ ಇದನ್ನ ಒಂದನ್ನು ಮಡಿಸಿ ಕೇಳ್ತಾನ
ಯಾವ ಇದೆ ರೇಟ್ ಕೇಳ್ತಾರೆ, ರೇಟ್
ಹಾಂ, ಇಲ್ಲ ಇಲ್ಲ, ಅಲ್ಲಿ ಮಾತಾಡ್ರಿ, ನೀವು ಮಾತಾಡ್ರಿ.
ಯಾರು
ಏನು ಮಾತಾಡ
ಸರಿ, ಅಲ್ಲಿ ಮುಗಿಸ್ರಿ ಅದನ್ನ ಆಮೇಲೆ ಹೇಳಕ್ಕೆ.
ಅಲ್ಲ ರೀ.
ಏನಂದ
ಹಾಂ ಹಾಂ ಇಲ್ಲ ಅಣ್ಣ, ನೀನು ರೈತರ ಹತ್ರ ಸುಖ ಆಗೋದು ಹೇಳಕತ್ತ ನಾನು ನಿಮ್ಗೆ. ಬಸವನ್ ಜಾಗದಾಗ ತಪ್ಪು ಹೇಳಕ್ತಿಲ್ಲ ನಿಮ್ಗೆ, ಇದನ್ನ ಅರ್ಥ ಮಾಡ್ಕೋರಿ ನೀವು.
ಕಾಕ ನಮಸ್ಕಾರ ರೀ.
ಹಾಂ,
ಯಾವ್ದು ರೀ?
ಕಲಕಪ್ಪದವ್ರಿ.
ಕಲ್ಲಕಪ್ದವ್ರಿ.
ಹ್ಞೂ ರೀ.
ರೈತರು ಏನು ವ್ಯಾಪಾರಸ್ಥರು?
ಏ ರೈತರು.
ರೈತರ ಏನಾರ.
ಹ್ಞೂ ರೀ.
ಬಾಯಾಗ ಹೆಂಗೆ ಅದಾವ ರೀ?
ಆರ್ಲ ರೀ.
ಆರಲ್ಲ ರೀ, ಎರಡೂ ರೀ.
ಹ್ಞೂ, ಹಾಂ, ಎರಡು.
ಹ್ಞೂ ಹ್ಞೂ ರೇಟ್ ಏನು ಹೇಳಿರಿ?
ರೇಟ್ ಒಂದು ಅರವತ್ತು.
ಒಂದು ಒಂದು ಲಕ್ಷ ಅರವತ್ತು ಸಾವಿರ.
ಅರವತ್ತು. ಹ್ಞೂ.
ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ?
ಗೋಕಾಕ್ ಕಲಕಪ್ಪ ರೀ. ಹ್ಞೂ.
ಎಲ್ಲಿ ತನಕ ಬಂದ್ರೆ ಕೊಡೋರು?
ರೇಟ್ ರೀ ಒಂದು ಇಪ್ಪತ್ತೈದು ರೀ.
ಹಾಂ ರೀ. ಒಂದು ಇಪ್ಪತ್ತರ ಎಡಬಲ ಕೊಡ್ತೀರಿ. ಮತ್ತು ಅವ್ರು ಎಷ್ಟು ಕೇಳಿರಿ ಇದೀಗ?
ಅವರು ಒಂದು ಹತ್ತು ಕರ ಕೇಳಕ್ಕಾರ.
ಒಂದು ಹತ್ತಕ್ಕೆ ರೀ.
ಹ್ಞೂ.
ಹಾಂ, ಸಮೀಪ ಬಂದಾರ ರೀ.
ಹಾಂ
ಹಾಂ, ಜೋಡಿ ಅದಾವ ರೀ.
ಹಾಂ, ಜೋಡಿ ಅದ.
ಫ್ಯಾಕ್ಟ್ರಿಗೆ ಹಾಕ್ತೀರೇನು ರೀ?
ಏನು ರೀ?
ಫ್ಯಾಕ್ಟ್ರಿಗೆ ಹೊಡೆದ್ರಿ?
ಏ ಇಲ್ರಿ, ಬ ಹೊಲಮಂಡಿ ಆಗಾರಿ.
ಹೊಲ ಮನೆ ಆಗಾರ ರೀ. ಹಾಂ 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 ಐದುಲ್ ರೀ.
ಏ ಅಲ್ರಿ.
ಹ್ಞೂ, ಚಂದ ಅದಾವ್ರಲ್ಲ.
ಹಾಂ, ಚಂದ ಅದಾವ್ರಿ.
ಸ್ವಲ್ಪ ಅದನ್ನ ಈ ಕಡೆ ಹೊಡ್ರಿ.
ಹಾಂ,
ತಮ್ಮ ಹೆಸ್ರು ರೀ ಕಲಕತ್ತಾಗ?
ಹನುಮಂತ ನಾಯ್ಕ ರೀ, ಗೌಡ್ರಿ.
ಹನುಮಂತ ನಾಯ್ಕ ರೀ, ಗೌಡ್ರಿ.
ಹಾಂ.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
ಮೊಬೈಲ್ ನಂಬರ ಒಂಬತ್ತು ಡಬಲ್ ಜೀರೋ ರೀ.
ಒಂಬತ್ತು ಡಬಲ್ ಜೀರೋ ಎಂಟು ಡಬಲ್ ಎರಡು ಎಂಟು ಎರಡು ಏಳು ಆರು.
ಎಂಟು ರೀ. ಡಬಲ್ ಎರಡು ರೀ. ಎಂಟು ಎರಡು ರೀ. ಏಳು ಆರು. ಹಾಂ
ನಿಮ್ಮ ತಲೆ ಇರ್ತೈತ್ರಲ್ಲ ಅದ?
ಹಾಂ ರೀ.
ಯಾರ ಫೋನ್ ಹಚ್ಚಿರ ಹೇಳ್ತೀರಿ?
ಹಾಂ ಹಾಂ
ಹಾಂ ಹಾಂ ಗೋಕಾಕ್ ತಾಲೂಕರಲ್ಲ ಕಲಕಪ್ಪ?
ಹಾಂ, ಗೋಕಾಕ್ ತಾಲೂಕು ರೀ.
ಹಾಂ ಹಾಂ ಗೌಡ್ರಲ್ರಿ?
ಹಾಂ ರೀ.
ಮತ್ತು ಮನ್ಯಾಗ ಇನ್ನೂ ಇರ್ಬೇಕು ರೀ ಎತ್ತುಗಳ?
ಹಾಂ, ಮನ್ಯಾಗ ಅದಾವ್ರಿ ಇನ್ನೂ ಎರಡು.
ಇನ್ನೂ ಎರಡು ಜೋಡ್ ಅದಾವೆ ರೀ.
ಹಾಂ ರೀ.
ಹಾಂ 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 ಭೂಮಿ ಭಾಳ ಇರ್ಬೇಕು ರೀ.
ಆಯ್ತು ರೀ.
ಹಾಂ, ಎಷ್ಟು ಒಂದು ಏಳು ಎಂಟು ಹತ್ತು ಎಕರೆ?
ಹಾಂ ರೀ.
ಹಾಂ ಹಾಂ ಬರೋಬ್ಬರ. ಅಣ್ಣ ಯಾವ್ದು ರೀ?
ಇವು ಜೊಕಾಂಟಿವ್ರಿ.
ಜೊಕಾನಟ್ಟಿವ್ರಿ.
ಹಾಂ ರೀ.
ಬಾಯಾಗ ಏನದಾವ ರೀ?
ನಾ ಅಲ್ಲಿ ಹಚ್ಚಿಲ್ಲ ರೀ.
ಎರಡೂ ರೀ.
ಹಾಂ, ಎರಡು ಹಚ್ಚಿಲ್ಲ ರೀ ನಾವು.
ಎಷ್ಟು ತಿಂಗಳ ಕರ ಅದಾವ ರೀ?
ಏ ನಾವು ತಂದಿದ್ದನ ರೀ.
ಆ ಕಡೆ ಸರಿ ಇಲ್ಲ ಮನಿ ಅಲ್ರಿ.
ಮನಿ ಅಲ್ರಿ.
ಹಾಂ ಹಾಂ ರೇಟ್ ಏನು ಹೇಳ್ತೀರಿ?
ಇವಕ್ಕೆ ಅರವತ್ತೆರಡು ಹೇಳ್ತೇನೆ ರೀ. ಹಾಂ ಹಾಂ ರೀ.
ಅರವತ್ತೆರಡು ರೀ ಜೋಡಿ ರೀ. ಎಲ್ಲಿ ತನಕ ಬಂದ್ರೆ ಕೊಡ್ತೀರ?
ಏ ಒಂದು ಐವತ್ತ ನಲವತ್ತೈದು ಬಾರ್ ಕೊಡ್ತೇನೆ ರೀ.
ಐವತ್ತು ನಲ್ವತ್ತೈದರ ಎಡಬಲ ಕೊಡ್ತೀರಿ.
ಹಾಂ
ಹಾಂ ಹಾಂ ಇವು ಇನ್ನೂ ಎತ್ತರ ಆಯ್ತಾವಲ್ಲ ರೀ?
ಯಾತ್ರ ಅವ್ರನ್ನ ರೀ.
ಹಾಂ, ಏ ನಾವು ಗುಡ್ದೇರಿ ಟೈಪ್ ಅಲ್ರಿ ಇವು?
ಏ ಅಲ್ರಿ ಅಲ್ರಿ.
ಅಲ್ರಿ, ಅಲ್ಲಲ್ಲ, ಬರೋಬ್ಬರ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ನಾನು.
ನೈನ್ ಸೆವೆನ್ ಫೋರ್ ತ್ರೀ ರೀ ಡಬಲ್ ಫೈವ್ ರೀ ಜೀರೋ ಟು ಫೈವ್ ಒನ್ ರೀ.
ಹಾಂ ರೀ ಹಾಂ ರೀ ಹಾಂ ರೀ ಆಯ್ತು.
ಅಷ್ಟು ತೋರ್ಸಿ.
ದೇವ್ರಿಗೆ ಹೊಂಟದ್ರಿ,
ನೀವು ಮಾತಾಡ್ರಿ ಮಾತಾಡ್ರಿ, ಇಲ್ಲ ಇಲ್ಲಿ ಮಾತಾಡ್ರಿ.
ದೇವ್ರಿಗೆ ಹೊಂಟದ ನಿಮಗೆ ಹೇಳಾಕತೈತಿ ಎತ್ತಿನ ವ್ಯಾಪಾರ. ನಿಮ್ಗೆ ಹತ್ತು ಸಾವಿರ ಬಿಟ್ಟು ಯಾಕೆ ಎತ್ತಿನ ವ್ಯಾಪಾರ ಹೇಳಿ ನೀವು ಧ್ಯಾನ ಮಾಡಿ ಹೋಯ್ರಿ ಅತ್ತ. ಹಾಂ, ಜಾತ್ರೆಗೆ ಹೋಗ್ರಲ್ಲ, ಜಾತ್ರೆ ಐತಿ ಪಾಪ.
ನಮಸ್ಕಾರ ರೀ ಅಣ್ಣ. ವ್ಯಾಪಾರ ನಡ್ದೈತೆ ಅವಲ್ರಿ? ಹಾಂ ರೀ. ಬ್ಯಾಗ್ ಏನದ ರೀ?
ಈಗ ಹೊಸಬ ಇದಾವ ನೋಡಪ್ಪ.
ಹೊಸ ಬ್ಯಾಗ್ ರೀ.
ಅದು ನೋಟ್ ಮುದುವಾಡ ಕೈ ಮುಗಿತ ನಿನಗೆ.
ಸಾವ್ಕಾರ ನಿನ್ನ ಕೈ ಮುಗಿತು, ಬಸವನ ಮುಂದದಾನ ಹಸಿರು ಗಂಟಿನಾಗ ಹತ್ತು ಸಾವಿರ ಬಿಟ್ಟು ಇಳಿದೀನಿ ಎತ್ತ.
ಹ್ಞೂ
ನಿನ್ನ ಮನಸ್ಸು ಬಕ್ಳಿತು ಐದು ಜಾತ್ರೆಗೆ ಹೊಂಟಿದೆ ನಾನು ನಿನಗೆ ಹತ್ತು ಸಾವಿರ ಬಿಟ್ಟು ಕೊಂಟಿದ್ದೇನೆ. ಬಸವನ್ ಕೊಡೋದ್ರೆ ಎಲ್ಲಾರು ಕೊಡ್ತಾನೆ. ನಿನ್ನ ಮನಸ್ಸು ಬಕ್ ನಾಲ್ಕು ಕಮಿಸ್ ಕಟ್ಕೊಯ್ನ್ರಿ,
ನೀರೇನು ನೀವೇನಂದ್ರಿ?
ನಾಲ್ಕು ಕಡಿ ಮಾಡ್ಕೊಂಡು
ನಾಲ್ಕು ಕಮ್ಮಿ ಮತ್ತು
ಕೊಡ್ರಿ, ಹೇಳ್ಬಿಡಿ ಕೊಡ್ರಿ. ಈಗ ಅದು ಇಲ್ಲ ಇದು ಇಲ್ಲ, ಹಚ್ಬಿಡಕ್ ಹೋಗ್ರಿ,
ಹೆಂಗೆ ಹೆಂಗೆ ಎಲ್ಲಿ ಬಿಡ್ರಿ, ಎಲ್ಲಿ ತೋ ತೋ ಏ ಬೇಡ, ಏ ಬೇಡ ಏನ ಬೇಡ
ಹಚ್ಬಿಡಕ್ ಹಚ್ಬಿಡಕ್. ನಿಮಗೆ ಪ್ರೋಟಿತ್ತು ಇಲ್ಲ ಕೈಲಿ ಹತ್ತಿ ಕೇಳ, ನಿಮಗೆ ಪ್ರೋಟಿತ್ತು ಒಯ್ಯ ಇಲ್ಲಿ ಕರೆ ಬಿಟ್ಟು ಹೋಗೇನು.
ಏನಿಲ್ಲ ಏನಿಲ್ಲ, ನೀವು ನೀವು ಹೇಳ್ದ ಮತ್ತೆ ಅವ್ರಲ್ಲ. ಏನಿಲ್ಲ.
ಇಟ್ಟು ಬಿಟ್ಟು ಇರ್ಲಿ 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 ಬಿಡಪ್ಪ, ಇರ್ಲಿ ಇರ್ಲಿ ಬಿಡಿ. ಹಾಂ ಇರ್ಲಿ ಇರ್ಲಿ ಹೇಳಪ್ಪ, ಇರ್ಲಿ. ಹಾಂ ಇರ್ಲಿ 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 ಬಿಡ್ರಿ. ಅತ್ ಇನ್ನೊಂದು ಎಂಟು ದಿನ ಬಿದ್ದಾವ ಇಟ್ಟಲ್ಲ ಮಗನು. ಹಾಂ ಇನ್ನೂ ಆಗಿಲ್ಲ ರೇಟ್ ಅವಕ್ಕೆ ಒಂದು ನಲ್ವತ್ತು ರೀ. ಅನ್ವಾರ ಬಿಡಿ ಕೊಡ್ಬೇಕತ್ ನಿಮ್ಗೆ ಹೇಳತ್ತೇನೆ. ಗಬ್ರಿ ಗಬ್ರಿ ಎಲ್ಲಾರು ಕವಳು ಗಿಂಟಾರ ಆದ್ರೆ ವ್ಯಾಪಾರ ಹದಿಗೆಡ್ತೈತಿ ಗಪ್ಪ.
ಯಾವ್ದು ರೀ ಇದು?
ಸಾವ್ಕಾರ ಯಾರನ್ನ ಹಿಡ್ಕೊಂಡು ಕುಂದ್ರುದಿಲ್ಲ ನಾವ, ಹಿಡ್ಕೊಂಡು ಕುಂದ್ರಾಕೈತಿ ಬರುದಿಲ್ಲ.
ಯಾವ್ದಣ್ಣ? ಆ ಕಡೆ ಸರಿ. ಯಾವ್ರಿ?
ಮನಸ್ಸಿಲ್ದ ಮದುವೆ ಮಾಡ್ರೆ ಆಕಿ ಬಳೆ ಮಾಡೋದಿಲ್ಲ ಮನ್ಯಾಗ ಹೋಗಿ.
ಯಾವ್ರಂದ್ರೆ
ಹಾ, ಮನಸ್ಸಿದ್ರೆ ಜನ್ಮ ಆಗೋಲ್ಲ, ಮನಸ್ಸಿಲ್ಕ ಜನ್ಮ ಆಗೋದಿಲ್ಲ.
ಕಚ್ಕಾನಟ್ಟಿ. ಹಾಂ ಹಾಂ. ಎಷ್ಟು ತಿಂಗಳ ಕರ ಐತ್ರಿ?
ನಾ ಹೇಳಿ
ಹಾಂ,
ಆರು ತಿಂಗಳದ್ರಿ. ರೇಟ್ ಏನು ಹೇಳ್ತೀರಿ?
ಮನಸ್ಸು ಐತನ ಮದ್ವೆ ಮಾಡಕೈತೆ.
ಮೂವತ್ತೈದು ಸಾವಿರ. ಎಷ್ಟು
ನಿಂಗ
ನಾನು ಯಾಕೆ ಹೇಳಿ ನಿನಗೆ
ಬಂದ್ರೆ ಕೊಡ್ತೀರಿ?
ಮಾಡ್ಕೊಮ
ನಿನಗೆ ಯಾಕೆ ಹೇಳಿ ಎಲ್ಲ
ನಿಂಗ ಮಾಡ್ಕೊ
ಇಪ್ಪತ್ತೈದು.
ಅವನು
ಮೊಬೈಲ್ ನಂಬರ್ ಎಷ್ಟು ಹೇಳ್ರಿ?
ಮಾಡ್ದಿಲ್ಲ ನಾವೇನ್ ಮಾಡವ?
ತಾಯಿ ಜಾತ್ರೆಗೆ ಯಾಕೆ ಹತ್ತು ಸಾವಿರ ನಾನು ನಿನಗೆ ಹೇಳಿದ್ದೀನಿ ಹತ್ತು ಸಾವಿರ
ಹಾಂ ಹಾಂ ರೀ
ನಿಂಗ ಮಾಡ್ಕೊ ಮರ್ದಿಲ್ಲ ಅನ್ನ ನಿಂಗ
ಬಿಟ್ಟ.
ಹಾಂ ರೀ.
ಏನ್ ಮಾಡವ?
ನಾ ಮಾಡ್ಕೊ ಮಾಡ್ಕೊಳಕ್ಕೆ ನಿನಗೆ ಹಸಿರು ಗಂಟೆನಾಗ ಹತ್ತು ಸಾವಿರ ಬಿಟ್ಟು ಹೇಳಿದ್ದೀನಿ ಐತಿನಿ ವ್ಯಾಪಾರ.
ಐವತ್ತ್ಮೂರು ಐವತ್ತೈದು. ಹಾಂ ಹಾಂ. ಕಸ್ಗಾನಟ್ಟಿ ಅಂದಿರಲ್ಲ, ಚಿಕ್ಕೋಡಿ ತಾಲೂಕು ರೀ.
ಐತೆ ಹಸ್ತನೆಲ್ಲ ಎದಕ್ಕೆ ನಿಂಗೆ ಯಾರು ಹೇಳ್ತೀನಿ ಅಲ್ಲಿ ನಾ ಕಡಿ ಮಾಡುವ ಮತ್ತೆ ಹಚ್ಚು.
ಮನಿದ್ರು ತೊಗೊಂಡಿದ್ದು?
ಎಲ್ಲಿ
ತೊಗೊಂಡೇ ರೀ.
ಮತ್ತೆ ನಾನು ಹಗಲಲ್ಲಿ ಯಾರು
ಹಾಂ ಆಯ್ತು.
ಎಲ್ಲಿಯಪ್ಪ, ಎಲ್ಲಿ ಎಲ್ಲಿ ತರ್ಲಿಗಪ್ಪ ಇರ್ಲಿ ಹೈಲಲ್ಲಿ ನಾ ಹೇಳತ್ತಿಲ್ಲ ಸೌಕಾರ.
ಹೇಳವ್ ನೀ? ಹಗಲಲ್ಲಿ ಯಾರು ಹೇಳವ್ ನಿಂಗ?
ಎತ್ತ ಯಾವ ಏಯ್ ಇವು ಇವು ಇವನ್ ದಲಾಲಿ ಹೇಳತಾನ, ಅವ್ರ ದಲಾಲಿ ಇಲ್ಲ ಬೇಡತ್ತಾರ. ಇವನ್ ಸಂಬಂಧ ಎತ್ತಿನ ವ್ಯಾಪಾರ ಬಿಗಿ ಹಚ್ಚತಾನೆ, ಹಸಿರು ಟಾವಲ್ಲ ಅವನ ಸಂಬಂಧ. ಹಾಂ, ಸಾವಿರ ಹೇಳ್ತಾನೆ ಇವ, ಅವ್ರ ದಲಾಲಿಂದ ಎತ್ತ ಬೇಡ್ತಾರೆ ಎಡ್ಕಮ್ಮ. ಇವ್ ಇವ್ ಮತ್ತೆ ಇವ್ ದಲಾಲಿ ಹೇಳತ್ತಾನ, ಇವನ್ ದಲಾಲಿ ಹೊರಗೆ ಹಾಕ್ಬೇಕಲ್ಲ ಎತ್ತ. ಏಯ್ ಬಾ ಇಲ್ಲಿ, ಇಲ್ಲಿ ಇಲ್ಲಿ ಬಾ. ದಲಾಲಿ ಹಮಾಲಿ ಕೈಲಾಕಮ್ಮ ಹಚ್ಚಿ ಬಿಡು, ಅಲ್ಲೇ ಇಟ್ಕೊಳ್ಳೋ ನೋಡಿ. ಏ ಗಪ್ಪಪ್ಪ ಇರ್ಲಿ ಬಿಡತ್ತ ಸುಳ್ಳು ಎಲ್ಲಿ ಕಟ ಕಟ ಎತ್ತ ಮ್ಯಾತ್ಲಿ ಹೇಳಕ್ ಒಂದು ಐದಾರ ಬೇಡ ಹುಡುಗ ಚಾರ್ಜ್ ಮಾಡತ್ತ ಹೇಳ್ತೀನಿ ಎತ್ತ ಆಟ.
ಇದಟ್ಟು ಹೇಳ್ರಿ. ಇಲ್ಲಿ ಐತೆ ಅಂತಲ್ಲಿ ಎಷ್ಟಲ್ಲಿ
ಅವಾಗ ಒಂದು ನಲ್ವತ್ತು ರೀ.
ಅದಾಗಿ ಇದು ಎಷ್ಟಲ್ರಿ?
ಅವ ಕೊಡ್ತಿರ್ಲ ಬಡಿಸೆ.
ಇದು ಆಲ ಮ್ಯಾಗ ಉಗ್ದೈತೆ ರೀ.
ಜರ್ಸಿ ರೀ ಇದು?
ಹೋರಿ.
ಜರ್ಸಿ ರೀ ಕಿಲಾರಿ?
ಈಚೆ ಕಡೆಗೆ ಎಪ್ಪತ್ತೈದು ಹೇಳ್ತೀರಿ.
ಏ ಜವಾರಿ ರೀ.
ಜವಾರಿ ಏನಾರ?
ಹಾಂ,
ಹಾಂ,
ಹಾಂ, ರೇಟ್ ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ ರೀ ಇದಕ್ಕೆ ಎಂಬತ್ತು ಹೇಳ್ತಾರೆ.
ಹಾಂ, ಎಂಬತ್ತು. ಕೊಡೋದ್ರಿ?
ಕೊಡೋದು ಅರವತ್ತೈದರಿಂದ
ಎರಡು ಆಗಲಪ್ಪ, ಎರಡು ಆಗಲಿ ಕೊಳಗೈಟ್ ನೋಡ್ಕೊಂಡು ಹೋಗಿದ್ದತ್ತ, ಒಂದೇ ಆಗಲಿಲ್ಲ.
ಅರವತ್ತೈದರಿಂದ. ಹಾಂ, ಬಾಯ್ ಮಾಡಿ
ಬಾಯ್ ಮಾಡೈತಿ.
ಕೆಂಪನ್ನು ಅಲ್ರಿ.
ಬಾಯ್ ಮಾಡಿ ಬರ್ಲಿ ಹೆಚ್ಚು ಕಡೆ. ಇವು ನಿಮ್ಮನ?
ಅವು ನಮ್ಮನ್ನ.
ನೀವು ಬಾಯಾಗ ಹೆಂಗದಾವ?
ಇವು ಕಡೆ ಅಲ್ಲ
ಕಡೆ ಇಲ್ಲ ಅನ್ನೋರು. ಹ್ಞೂ ಸರ್.
ಹೊಸಬ ಇದಾವ, ಹೊಸಬ ಇದಾವ. ಏ ಹಿಡ್ಕೊ ಎತ್ತ ಹಿಡ್ಕೊಂಡಾರ ತೋರ್ಸ ಅವ್ರಿಗೆ. ಐದು ತೋ ಅದಾನ ಅವ್ರ ಫೋಟೋ ತಗೊಳ್ಳಿಲ್ಲ ಪಾಪ, ಅವರು ಅಡ್ವರ್ಟೈಸ್ ಮಾಡೋರಲ್ಲ, ಅವರು ಹಡಿ ತುಂಬ್ಕೊಳ್ಳೋರ್ದಾರ.
ಎಷ್ಟು ಹೇಳ್ತೀರಿ?
ಹೆಂಗ್ರಿ?
ಇವಕ್ಕೆ ಒಂದು ಹತ್ತು ಹೇಳ್ತಾರೆ.
ಒಂದು ಕೊಡೋದ್ರಿ?
ಹತ್ತು ರೀ. ತೊಂಬತ್ತು ತೊಂಬತ್ತು.
ಫೋರ್ ತೊಂಬತ್ತರ ಎಡಬಲ.
ಐದು ಸಾವಿರ ಹೇಳ್ತಾನೆ.
ಹಾಂ, ಅವು ಬೇರೆ
ಇವ್ರಿ ಬೇರೆದವರು ನಿಮ್ಮವ್ರಿ ಏನ್ಯಾರು?
ಹಾಂ, ಎರಡು ಕಮ್ ಲಕ್ಷಕ್ಕೆ ಬರ್ತಾನೆ ಐದು ಸಾವಿರದಲ್ಲ. ಇಲ್ಲ
ಇಲ್ಲ, ಅಲ್ಲಿ ಇಲ್ಲಿ ಹೋಗ್ಯಾರ.
ಗಂಟ್ನ್ಯಾಗ ನನ್ನ ಹರ್ಕೊಂಡು ಹೊಂಟೈತಿ ಇದು.
ಅಣ್ಣ, ಮೊಬೈಲ್ ನಂಬರ್ ಹೇಳ್ರಿ.
ಎಂಟು ಒಂದು ರೀ, ನಾಲ್ಕು ಏಳು ಆರು ನಾಲ್ಕು ಆರು ಒಂಬತ್ತು ಐದು ಒಂದು.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ. ಐದು ಒಂದು ತಳಕಟ್ನಾಳದವ್ರಲ್ರಿ?
ಹಾಂ, ತಳಕಟ್ನಾಳ ದುಂಡಪ್ಪ.
ಹೆಸ್ರು ರೀ ಅಣ್ಣ? ಗುಂಡಪ್ಪನ.
ಹ್ಞೂ, ಬೆನ್ನಿ.
ಅಡ್ರೆಸ್ ರೀ? ಬೆನ್ನಿ. ಆಯ್ತು. ಕಾಯಂ ದನಗಳು ಇರ್ತಾವ್ರಿ?
ಹಾಂ, ಕಾಯಂ ಇರ್ತಾವ ವ್ಯಾಪಾರ, ಇದನ್ನ ಮಾಡ್ತೀವಿ ನಾವು ಉದ್ಯೋಗ. ಮತ್ತೇನು ಕಸಕ್ಕೇನು ಹೋಗುದಿಲ್ಲ ಇಲ್ಲಿ ಯಾರಲ್ಲಿ. ಇಲ್ಲಿ ಬೇಡ, ನಿಮ್ಮದು ಹಸು ಏನದ ಅದನ್ನ ಇಟ್ಕೊಂಡು ಹೋಗಂಗಿಲ್ಲ ರೇಸ. ಹಾಂ, ಬರ್ರಿ ಇಲ್ಲಿ ಇಲ್ಲಿ ಮುಂದೆ.
ಹೇಳ್ತೀನಿ ಕೇಳ, ಇವೆಲ್ಲ ಹಾಕಬಿಡು, ಸಾವ್ಕಾರ ಮಾಡ್ಕೊ. ಈ ಸಾವ್ಕಾರ ಹೇಳೋದು ಹೇಳ್ತೀನಿ ಕೇಳ, ಸುಳ್ಳು ವ್ಯಾಪಾರ ಎಲ್ಲ ಕೆಡ್ಸ್ಕೊಬೇಡ.
ಹಾಂ ಹಾಂ, ತೆಗೀರಿ ನೋಡ್ರಿ ಸಾವ್ಕಾರ.
ತೆಗ್ಯಾಕಲ್ ಮನೆ ಕೊಟ್ಟದಿಲ್ಲ ನೋಟ.
ಹಾಂ, ತಾ ನೋಡ್ತಾ
ಅಂದ್ರೆ ಆಟಕ್ಕೆ ಹೋಗು ಹತ್ತಿ ಬಿಟ್ಟು.
ನೀವು ನೋಡ್ರಿ ಕೊಡಗ್ರಿ.
ನೋಡ್ ಕೊಡ್ರಿ. ಬಯಲುಗಡೆ ಕೂತೈತಿ ಅಂದ್ರೆ ಹಿಂದೆ ಮುಂದೆ ಸರಿಯಬೇಕಾ, ಅದ್ರ ಮೇಲೆ ಕುಂದ್ರಾಕ್ ಬರುದಿಲ್ಲ.
ಹೊಡ್ಯಾವಲ್ಲ ಅವ ತಗೋದ್ರಿ.
ಹ್ಞೂ,
ಇಲ್ಲ
ಇಲ್ಲ ಕಮ್ಮಿ.
ಏ ಎಲ್ಲ
ಯಾಪ ನಿನ್ನೆ ಅಲ್ಲಿ ಮೊನ್ನೆ ಬಂದ ಹೋಗೋ ಸೌಕಾರ ಎತ್ತ ಗುಡ್ಡದಂದ್ರ.
ನೋಡು, ನೀ ದೇವ್ರ ಹೋರಂದ ನಮ್ಮ ಇಷ್ಟ ಆಗ್ಬಿಡ್ತಾವ ನಾವು. ಹಾ, ಅದೇನ ಮಾರ್ಬೇಕು ಮಾರ್ಬೇಕು ಮಾರಕ್ ಬರ್ತೈತೆ ಅದೆಲ್ಲ.
ಹಾ
ದೇವ್ರಿಗೆ ಹೋರ್ದ್ರಿ ಹೋಗ್ರಿ.
ನಿನ್ನೆ ಅಲ್ಲಿ ಮೊನ್ನೆ ಬಂದ ಹೋಗ, ಶುಕ್ರವಾರ ಬಂದಾವ ಎತ್ತ ಗುಡ್ಡ ಗುಡ್ಡ ಐತೆ.
ನೀ ಐದು ಅಕ್ಕ ಮ್ಯಾಗ ಅಂದ್ರೆ ನಿಮ್ಗೆ ಇಷ್ಟ ಆಡ.
ಏ ನೀ ಇಸ್ಕೊಳೋದು ನೋಡಿ.
ಅಲ್ಲಿ ಕೊಡು, ಅವ್ನ್ ಕಡೆ ಕೊಡು. ಯಾಕೆ ಕತ್ಕೊಂಡಿ ಮಾಮ?
ಹಾಂ ಏ ಹೋಗ, ಕರ್ಯಾತಾರ ಹೋಗ, ಅಲ್ಲಿ ಕರ್ಯಾತಾರ ಹೋಗ.
ಮಾಮವ ಎಟ್ಟ ಅಂದ್ರೆ ನಾವು ಮಾತಾಡಿದವರು ಹ್ಞೂ ಅಂದ್ರ
ಅದನ್ನ
ನೂರ್ ನೋಡಿ ತೆಗಿಬೇಕಾರೆ ಕೆಳಗೆ ಮೇಲಾಗತ್ತಾನೆ.
ಒಂದು ಮಾತಲ್ರಿ, ಹೊಟ್ಟೆ ಎತ್ತ ಬಿಡಿದೆ ಎಲ್ಲ ಮಾತು ಹೇಳೋದನ್ನ ಕೊಡೋದನ್ನ ಅವನೇನು ಕೇಳಂಗಿಲ್ಲ.
ಅಂದ ಕೊಟ್ಟು ಬಿಡಿದೇವ.
ನೀ ಹೊಟ್ಟೆ ಏನ್ ಮಾತಾಡ್ತಿ ಮಾತಾಡಿ ಹೋರಿ ಕೊಡ್ತಾನ, ಎತ್ತ ಕೊಡ್ತಾನ.
ದೇವಿ ಇನ್ನೇನ್ ಮಾತಾಡಕ್ ಹಾದಿಲ್ ಬಿಡ್ರಿ.
ನೀ ಏನ್ ಮಾತಾಡ್ತಿ ಮಾತಾಡ, ಅದ ನೀ ಏನ್ ಅನ್ನ ಏನು ಮಾತಾಡ, ನೀ ಎಲ್ಲ ಮಾತಾಡಲ್ಲ, ಏನು ಮಾತಾಡಲ್ಲ.
ಕಲ್ಗುರಟ್ಟವ್ರ ಅಂದ್ರ ನಾ ನಮ್ಗ ಅಲ್ಲೇ ಸನಿದಿರಿ ನೀವು.
ನೀವ್ ಏನಂತಾರೆ ಎತ್ತ ಕೊಡಿ, ಸ್ವಲ್ಪ ತಿರ್ಗಿ ಬೇಡ. ಹಾ
ಅಹಿಂದೇವು ನಾವ ಎಲ್ಲ ತಲಿ ಹೊಡ್ದ ಅಹಿಂದೇವು.
ಹೋಗಿ ಕದ್ಕೊಂಡಿಟ್ಟು ಎಲ್ಲ ಮುಂದೆ ಪೂಜಾರಿ ಕೈಲಾರ ಹಾಕ್ಲಿ.
ಎಲ್ಲಾರು.
ಹಾಂ ಏ ಎಡ್ಕೊಂಬಂದಲ್ಲ ಆಗ ಅಂದಾರಲ್ಲ ಎಡ್ಕಮ್ಮ ಅಂದ್ರೆ ಕೊಟ್ಟು ಬಿಟ್ಟು ನೋಟ್ ಅವ್ರದ್ದು.
ಯಾರಂದ ಹಂಗಿಲ್ಲ.
ಹೋಗ್ಲಿ ಹೋಗ್ಲಿ ಹೋಗ, ಉಲ್ಟಾ ಮಾತಾಡ್ತಾರೆ ನನ್ನ ಮುಂದೆ. ನೋಡ್ಕೊರಿ ಸೌಕರ, ಏ ಬಿಡ ಎತ್ತ ಬಿಟ್ಟು ತೋರ್ಸು ಹುಡ್ಗ. ನೋಡ್ಕೊಲಿ ಎತ್ತ ನೋಡ್ಕೊರಿ ಸೌಕರ ಮರಾಜ್ರ ಕಿಮ್ಮತ್ತು ಅವಕ್ಕೆ ಒಂದು ನಲ್ವತ್ತರ ಜಾಗ ಹೋಗ್ಯಾಡ್ರ ಹಂಗ ಅಲ್ಲ, ರಾವುದಂಗವ. ಹೇ
ಅವ್ನ ಏನು ಕೇಳಿಲ್ಲ.
ಹಾ ಹಾ ಕಟ್ಟ ಕಟ್ಟ ಎತ್ತ ಕಟ್ಟ. ಇನ್ನು ಎತ್ತ ಎಲ್ಲಿ ಬಿಡಿಸ್ತಿತ್ವ ನೀ?